ಶಿಕ್ಷಣ ಮಂತ್ರಾಲಯದ ಸೂಚನೆಯಂತೆ ಶಿಕ್ಷಾ ಸಪ್ತಾಹ ಕಾರ್ಯಕ್ರಮಗಳನ್ನು ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸುವಂತೆ ಸಮಗ್ರ ಶಿಕ್ಷಣ ಇಲಾಖೆ ಸೂಚನೆ ನೀಡಿದ್ದು, ಇಂದು Bagepalli ಪಟ್ಟಣದ ಪಿಎಂಶ್ರೀ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಿಕ್ಷಾ ಸಪ್ತಾಹವನ್ನು ಆಚರಿಸಿತು. ಜುಲೈ 22ರಿಂದ 28ರವರೆಗೆ ಈ ಸಪ್ತಾಹ ನಡೆಯಲಿದ್ದು, ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಮಧ್ಯಸ್ಥಗಾರರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಪರಿಚಯಿಸಿದ ಸಹಯೋಗ ಮತ್ತು ಪರಿಣಾಮಕಾರಿ ಶೈಕ್ಷಣಿಕ ಸುಧಾರಣೆಗಳನ್ನು ಉತ್ತೇಜಿಸುವುದು ಶಿಕ್ಷಾ ಸಪ್ತಾಹದ ಗುರಿಯಾಗಿದೆ. ವಾರದಲ್ಲಿ ಥೀಮ್ ಆಧಾರಿತ ದಿನಗಳನ್ನು ಆಚರಿಸಲಾಗುತ್ತದೆ. ಮೊದಲ ದಿನ ಬೋಧನೆ ಕಲಿಕೆ ವಸ್ತುಗಳ ದಿನ, ಎರಡನೇ ದಿನ ಫೌಂಡೇಶನಲ್ ಸಾಕ್ಷರತೆ ಮತ್ತು ಸಂಖ್ಯಾಶಾಸ್ತ್ರ ದಿನ, ಮೂರನೇ ದಿನ ಕ್ರೀಡಾ ದಿನ, ನಾಲ್ಕನೇ ದಿನ ಇಂದು ಸಾಂಸ್ಕೃತಿಕ ದಿನವನ್ನ ಆಚರಿಸಲಾಯಿತು. ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ ಮಾತನಾಡಿ, ಶಿಕ್ಷಣ ಸಪ್ತಾಹದ ನಾಲ್ಕನೇ ದಿನವಾದ ಇಂದು ವಿದ್ಯಾರ್ಥಿಗಳಲ್ಲಿ ಏಕತೆ ಮತ್ತು ವೈವಿಧ್ಯತೆಯ ಪ್ರಜ್ಞೆ ಬೆಳೆಸಲು ಸಾಂಸ್ಕೃತಿಕ ದಿನದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದರು. ಪಿಎಂಶ್ರೀ ಶಾಲೆಯಲ್ಲಿ ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ ಉತ್ತೇಜಿಸಲು ಈ ದಿನವನ್ನ ಸಮರ್ಪಿಸಲಾಗಿದೆ. ಶಾಲೆಗಳು ವಿವಿಧ ಭಾಷೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಉಡುಗೆ, ಆಹಾರ, ಕಲೆ, ವಾಸ್ತುಶಿಲ್ಪ, ಸ್ಥಳೀಯ ಆಟಗಳು, ಚಿತ್ರಕಲೆ, ನೃತ್ಯಗಳು, ಹಾಡುಗಳು, ರಂಗಭೂಮಿ, ಜಾನಪದ ಮತ್ತು ಸಾಂಪ್ರದಾಯಿಕ ಕಲೆಗಳು, ಬೀದಿ ನಾಟಕಗಳು, ಬೊಂಬೆ ಪ್ರದರ್ಶನಗಳು, ಕತೆ ಹೇಳುವುದು, ಜಾನಪದ, ಪ್ರಾದೇಶಿಕ ಮತ್ತು ಸಮಕಾಲೀನ ಶೈಲಿಗಳು ಅಥವಾ ದೇಶದ ಯಾವುದೇ ಭಾಗದಿಂದ ನಾಟಕ, ಸಮುದಾಯ ಹಾಡುಗಾರಿಕೆ, ಜಾನಪದ ನೃತ್ಯಗಳು, ಶಾಸ್ತ್ರೀಯ ಮತ್ತು ಪ್ರಾದೇಶಿಕ ಜಾನಪದ ರೂಪಗಳಲ್ಲಿ ಪ್ರದರ್ಶನ ನೀಡಿದ್ರು. ಶಾಲಾ ಮಕ್ಕಳು ಹಾಗೂ ಶಿಕ್ಷಕರಿಂದ ಫ್ಯಾಷನ್ ಶೋ, ನೃತ್ಯದ ಮೂಲಕ ವಿದ್ಯಾರ್ಥಿಗಳು ಪ್ರತಿಭೆಯನ್ನ ಪ್ರದರ್ಶಿಸಿದ್ರು. ಶಾಲಾ ಮಕ್ಕಳಿಗೆ ಹಲವು ಕಲೆಗಳ ಪ್ರದರ್ಶನಕ್ಕೆ ಕಾರ್ಯಕ್ರಮ ವೇದಿಕೆಯಾಯಿತು. ವಿವಿಧ ಸ್ಪರ್ಧೆ ಏರ್ಪಡಿಸಿ ವಿಜೇತರಿಗೆ ಬಹುಮಾನ ನೀಡಲಾಯಿತು. ಶಾಲಾ ಮಕ್ಕಳು ಹಾಗೂ ಶಿಕ್ಷಕರಿಂದ ನಡೆದ ಫ್ಯಾಷನ್ ಶೋನಲ್ಲಿ ವಿಭಿನ್ನ ಬಟ್ಟೆ ತೊಟ್ಟು ಮಕ್ಕಳು ಕಂಗೊಳಿಸಿದ್ರು.
ಯೋಜನೆಯಾದಂತಹ ಶಿಕ್ಷಾ ಸಪ್ತಾಹ ಅಂಗವಾಗಿ 7 ದಿನಗಳು ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಕಲಿಕೆಯನ್ನು ಉಂಟು ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಶಿಕ್ಷಾ ಸಪ್ತಾಹ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಜಾರಿಗೆಗೊಳಿಸಿದೆ. ಇದರಲ್ಲಿ ಮೊದಲನೇ ದಿನ TLMಗಳನ್ನ ಕಲಿಕೋಪಕರಣಗಳನ್ನ ತಯಾರಿ ಮಾಡುವುದು, ಎರಡನೇ ದಿನ FLN ಬುನಾದಿ ಸಾಮರ್ಥ್ಯಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸುವುದು, ಮೂರನೇ ದಿನ ಕ್ರೀಡಾ ಚಟುವಟಿಕೆಗಳು, ವಿವಿಧ ಸ್ಥಳೀಯ ಆಟಗಳನ್ನ ಆಡಿಸುವುದು. ಇವತ್ತು ನಾಲ್ಕನೇ ದಿನವಾದಂಥ ಇವತ್ತು ಸಾಂಸ್ಕೃತಿಕ ದಿನ ಅಂದರೆ ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರಗಳು, ಸಂಪ್ರದಾಯವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಿ ಅವರು ಯಾವ ರೀತಿ ನಮ್ಮ ದೇಶದ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮಗಳಲ್ಲಿ ಹಾಡುಗಳನ್ನ ಹಾಡುವುದು, ಡ್ಯಾನ್ಸ್ ನೃತ್ಯ ಮಾಡುವುದು, ಫ್ಯಾಷನ್ ಶೋ, ಹಳೆಯ ಕಾಲದ ಒಂದು ನಾಟಕಗಳನ್ನ ಮಾಡುವುದು, ಜನರಲ್ಲಿ ಮೌಢ್ಯವನ್ನು ತೊಲಗಿಸಿ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ.
ಇನ್ನು ಈ ಕಾರ್ಯಕ್ರಮವನ್ನ ವೀಕ್ಷಿಸಿ ಮಕ್ಕಳು ಖುಷಿ ಪಟ್ರು. ಶಿಕ್ಷಕ ಧರ್ಮಪುತ್ರಿ ಪ್ರಭಾವತಿ, ವೈ ಮಂಜುನಾಥ ರೆಡ್ಡಿ, ಶ್ರೀಲೇಖಾ ನರಸಿಂಹಮೂರ್ತಿ, ಗಣೇಶ್, ರಾಧಿಕಾ, ಕಲ್ಪನಾ, ಹರ್ಷಿಯಾ, ರಜನಿ, ವಿಜಯಲಕ್ಷ್ಮಿ, ಜ್ಯೋತಿ, ಮಧು, ಪದ್ಮಜ, ಭಾರ್ಗವಿ ಇನ್ನೂ ಹಲವರು ಹಾಜರಿದ್ದರು. Ganesh R, CTV news, Bagepalli.